ಅಖಿಲ ಭಾರತ ವಿದ್ಯಾರ್ಥಿ ಪರಿಷತ್ ನಿರಂತರ ಮಳೆಯಲ್ಲಿಯೂ ಕೂಡ ವಿದ್ಯಾರ್ಥಿಯವರನ ಪರವಾಗಿ ಧಾರವಾಡದ ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಪ್ರತಿಭಟನೆ ನಡೆಸಿತ್ತು. ಇದಕ್ಕೆ ಕಾರಣವಾಗಿದ್ದು ಕುಬೇರ್ ಲಮಾಣಿ ಎಂಬ ಯುವಕ ತೀವ್ರವಾಗಿ ಅಸ್ವಸ್ಥಗೊಂಡಿದ್ದು, ಹುಬ್ಬಳ್ಳಿಯ ಕಿಮ್ಸ್ನಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ಕುಬೇರ್ ಲಮಾಣಿ ಎಂಬ ಬಿ ಎ ಓದುತ್ತಿರುವ ವಿದ್ಯಾರ್ಥಿ ಹಾಸ್ಟೆಲ್ನಲ್ಲಿ ನೀರಿನ ಜಾಗದಲ್ಲಿದ್ದ ಆಸಿಡ್ ಕುಡಿದು ತೀವ್ರವಾಗಿ ಅಸ್ವಸ್ಥಗೊಂಡಿದ್ದ. ಹಾಗೆ ನೋಡಿದ ನಂತರ ಹಲವು ಬಾರಿ ವಿದ್ಯಾರ್ಥಿ ಸಂಘಟನೆ ಕಿಮ್ಸ್ಗೆ ಭೇಟಿ ನೀಡಿ ಹೋರಾಟ ಕೂಡ ನಡೆಸಿತ್ತು. ಆದರೆ ಈ ಬಗ್ಗೆ ಅಸಡ್ಡೆಯಾಗಿ ತಿಳಿದುಕೊಂಡಿರುವ ಇಲಾಖೆಯು ಯಾವುದೇ ಕ್ರಮವನ್ನು ಇಲ್ಲಿವರೆಗೆ ತೆಗೆದುಕೊಂಡಿಲ್ಲ. ಕೆಲವು ಉಂಡಾಡಿ ಗುಂಡರು ವಿದ್ಯಾರ್ಥಿಯದ್ದೇ ತಪ್ಪು ಎಂಬ ರೀತಿಯಲ್ಲಿ ಬಿಂಬಿಸುತ್ತಿದ್ದಾರೆ. ಹಾಗೆ ನೋಡಿದರೆ ವಾರ್ಡನ್ ಹಾಗೂ ಸಿಬ್ಬಂದಿಯ ಕರ್ತವ್ಯವೇನು, ಸರ್ಕಾರ ಅವರಿಗೆ ಸಂಬಳ ಏಕೆ ಕೊಡುತ್ತೆ ಎಂಬುದನ್ನು ಅರಿಯುವ ಚಿಂತನೆಯನ್ನು ಬುದ್ಧಿ ಬಾರದ ಕೆಲವರು ತಿಳಿದುಕೊಳ್ಳಬೇಕಿದೆ. ವಾರ್ಡನ್ ಸದಾಕಾಲ ಅಲ್ಲಿ ಜಾಗೃತೆಯಿಂದ ಇರಬೇಕು, ಯಾವುದೇ ತಪ್ಪುಗಳು ನಡೆಯದಂತೆ ನೋಡಿಕೊಳ್ಳಬೇಕು. ಅಷ್ಟೇ ಅಲ್ಲ, ಸಿಬ್ಬಂದಿಗಳಿಗೆ ಆಸಿಡ್ ಇಡುವ ಜಾಗ ಯಾವುದು ಎಂಬುದು ಇಲ್ಲಿಯವರೆಗೆ ತಿಳಿಯದೇ ಇರುವುದು ಕೂಡ ಸೋಜಿಗವಾಗಿದೆ. ಹಾಗೆ ನೋಡಿದರೆ ವಾರ್ಡನ್ ಯಾವ ಟೈಮಲ್ಲಿ ಇರಬೇಕು, ಯಾವ ಸಮಯದಲ್ಲಿ ಇರಬಾರದು ಎಂಬ ನಿಯಮವನ್ನು ಇಲ್ಲಿಯವರೆಗೆ ಅವರು ಅರಿತಿಲ್ಲ ಅನಿಸತ್ತೆ. ಹಾಗಾಗಿಯೇ ಸಮಾಜ ಕಲ್ಯಾಣ ಇಲಾಖೆ ಕೂಡ ವಿದ್ಯಾರ್ಥಿ ಸಾವು ಬದುಕಿನ ನಡುವೆ ಹೋರಾಟ ನಡೆಸಿದರೂ ಕೂಡ ಇಲ್ಲಿವರೆಗೆ ಕೂಡ ಯಾವುದೇ ಕ್ರಮವನ್ನು ಜರುಗಿಸಿಲ್ಲ. ಆದರೆ ಇದೇ ಹಾಸ್ಟೆಲ್ನ ಮತ್ತೊಂದು ಆವಾಂತರ Karnataka voice ಡಾಟ್ ಕಾಮ್ಗೆ ಲಭಿಸಿದೆ. ಹಾಸ್ಟೆಲ್ನ ಮುಂಭಾಗದಲ್ಲಿ ಕೊಳಚೆ ಇದ್ದರೂ ಕೂಡ ಹೊರಗಡೆ ಕೂತು ವಿದ್ಯಾರ್ಥಿಗಳು ಊಟ ಮಾಡುವ ಸ್ಥಿತಿ ಬಂದೊದಗಿದೆ. ಈ ವಿಡಿಯೋವನ್ನು ನೋಡಿದ ನಂತರವೂ ಕೂಡ ವಾರ್ಡನ್ ಸರಿಯಾಗಿದ್ದಾನೆ, ಸಿಬ್ಬಂದಿಗಳು ಸರಿಯಾಗಿದ್ದಾನೆ ಎಂದು ಬಿಂಬಿಸುವ ಪ್ರಯತ್ನ ಮಾಡಿದವರು ಮನುಷ್ಯರಾಗಲು ಸಾಧ್ಯವೇ ಇಲ್ಲ ಬಿಡಿ.